ಹಾಯ್ ಹಲೋ ಸ್ನೇಹಿತರೆ, ನಮಸ್ಕಾರ. ಈ ದಿನ ನಾವೆಲ್ಲ ಭಗವಾನ್ ಹನುಮಂತನ ಜನ್ಮಸ್ಥಳ ಎಂದೇ ಪ್ರಸಿದ್ಧಿ ಪಡೆದಿರೋ ಅಂಜನಾದ್ರಿ ಬೆಟ್ಟ ಹಾಗೆ ಅಲ್ಲಿಂದ ಮಂತ್ರಾಲಯದ ಶ್ರೀ ರಾಯರ ದರ್ಶನ ಪಡೆಯೋಣ ಅಂತ ಹೊರಟ್ವಿ. ಸೊ ಎಲ್ಲರೂ ನಮ್ಮ ಚಾನಲ್ಗೆ ಮೊದಲು ಸಬ್ಸ್ಕ್ರೈಬ್ ಆಗಿ ಆನಂತರ ಸಂಪೂರ್ಣ ವಿಡಿಯೋವನ್ನು ನೋಡಿ. ಕರ್ನಾಟಕದ ಕೊಪ್ಪಳ ಜಿಲ್ಲೆಯ ಅಂಜನಾದ್ರಿ ಬೆಟ್ಟವು ಕರ್ನಾಟಕದ ಒಂದು ಐತಿಹಾಸಿಕ ತಾಣ ಅಂತಾನೆ ಹೇಳ್ಬೋದು. ಈ ಅಂಜನಾದ್ರಿ ಬೆಟ್ಟದ ತುದಿಯಲ್ಲಿ ಹನುಮಂತನ ದೇವಾಲಯವಿದೆ. ಈ ಬೆಟ್ಟ ಸುಮಾರು ಐನೂರ ಎಪ್ಪತ್ತೈದು ಮೆಟ್ಟಿಲುಗಳನ್ನು ಹೊಂದಿದೆ. ಸೊ ಸ್ನೇಹಿತರೆ ಬನ್ನಿ, ಈ ಒಂದು ವಿಡಿಯೋದಲ್ಲಿ ಆ ಅಂಜನಾದ್ರಿ ಬೆಟ್ಟವನ್ನು ಹತ್ತುವಾಗಿನ ಸುಂದರ ಕ್ಷಣಗಳನ್ನು ನೋಡ್ಕೊಂಡು ಬರೋಣ. ರಾಮಾಯಣ ಮಹಾಕಾವ್ಯದಲ್ಲಿ ಉಲ್ಲೇಖಿಸುವ ಪ್ರಕಾರ ಅಂಜನಾದ್ರಿ ಬೆಟ್ಟವನ್ನು ಹನುಮಂತನ ಜನ್ಮಸ್ಥಳವೆಂದು ಪರಿಗಣಿಸಲಾಗಿದೆ. ಹಿಂದೂ ಧರ್ಮದ ಪ್ರಕಾರ ಹನುಮಂತ ಅಂಜನಾಳಿಗೆ ಜನಿಸಿದ, ಆದ್ರಿಂದ ಹನುಮಂತನನ್ನ ಆಂಜನೇಯ ಹಾಗೆ ಈ ಸ್ಥಳವನ್ನು ಅಂಜನಾದ್ರಿ ಬೆಟ್ಟ ಅಂತೇಳಿ ಕರೀತಾರೆ ಅನ್ನುವಂತಹ ಹಿನ್ನೆಲೆ ಇದೆ.
ಜೈಶ್ರೀರಾಮ್, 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 ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್, ಜೈ
ಅಂಜನಾದ್ರಿ ಬೆಟ್ಟವು ತುಂಗಭದ್ರಾ ನದಿಯ ದಡದಲ್ಲಿದ್ದು, ಈ ಬೆಟ್ಟದ ಮೇಲಿಂದ ತುಂಗಭದ್ರಾ ನದಿಯನ್ನ ಹಾಗೆ ಸುಂದರ ಪ್ರಕೃತಿಯ ಸೊಬಗನ್ನ ಕಾಣ್ಬೋದು. ಅದೇ ರೀತಿ ಈ ಒಂದು ಬೆಟ್ಟವು ಹಂಪಿಯ ಸಮೀಪದಲ್ಲಿರೋದ್ರಿಂದ ಬೆಟ್ಟದ ಮೇಲಿಂದ ನಿಂತ್ಕೊಂಡು ನೋಡಿದ್ರೆ ಹಂಪಿಯ ದೇವಾಲಯಗಳೆಲ್ಲ ಕಾಣಸಿಗುತ್ತವೆ ಅಂತಾನೆ ಹೇಳ್ಬೋದು.
ಜೈ ಶ್ರೀರಾಮ್, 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 ಜೈ ಶ್ರೀರಾಮ್.
ಮುಂದೋಗಿ ನಾವು ಬರೋದು ಎಂಟಿಗೆ ಹೋಗ್ಬೇಕಂತ. ಜೈ ಶ್ರೀರಾಮ್.
ಶ್ರೀರಾಮ ರಾವಣ.